Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಬೈಲ್ ಕೊಡಿ ಅಲ್ಲಿ.
ಇಲ್ಲಿಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಇಲ್ಲಿ ಎಲ್ಲ ಲೇಔಟ್ ಮಾಡಿದ್ದಾರೆ. ಕಂಪ್ಲೇಂಟ್ಗಳು ಕೊಡ್ತಾರೆ ನಿಮಗೆ, ಜನರಿಗೆ ಕಂಪ್ಲೇಂಟ್ ಕೊಡ್ತಾರಲ್ಲ.
ಆ ಥರ ಯಾವುದು ಕೊಟ್ಟಿಲ್ಲ ಸರ್. ಇಲ್ಲಿಗಲ್ ಬಗ್ಗೆ ಯಾವುದು ಕಂಪ್ಲೇಂಟ್
ಇದುವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ ನಿಮಗೆ. ಲೈಸೆನ್ಸ್ ಕೇಳಿರ್ತಾರೆ, ಮನೆ ಕಟ್ಟೋದಕ್ಕೆ ಪರ್ಮಿಷನ್ ಕೇಳಿರ್ತಾರೆ, ಚರಂಡಿ ಕ್ಲೀನ್ ಆಗಿಲ್ಲ ಅಂತ ಕೇಳಿರ್ತಾರೆ. ಅವೆಲ್ಲ ಕಂಪ್ಲೇಂಟ್ ಅಂದ್ರೆ ಏನು?
ಚರಂಡಿ ಕ್ಲೀನ್ ಆಗಿರೋದು ಮತ್ತು ಬೀದಿ ದೀಪ ಇವೆಲ್ಲ ಹಾಗೆ ಬಾಯಿ ಮಾತಲ್ಲಿ ಹೇಳ್ತಾರೆ ಸರ್. ಮಾಡಿ ಬಾಯಿ ಮಾತಲ್ಲಿ ಹೇಳ್ತಾರೆ ಸರ್ ಅವರು, ನಾವು ಅಟೆಂಡ್ ಮಾಡ್ತೀವಿ ಸರ್.
ಬಾಯಿ ಮಾತಲ್ಲಿ ಹೇಳಿರೋದು ಎಲ್ಲೂ ನೋಟ್ ಮಾಡ್ಕೊಳ್ಳಲ್ಲ, ಅಟೆಂಡ್ ಮಾತ್ರ ಮಾಡಿಬಿಡ್ತೀರಾ.
ಅವ್ರದ್ದು ಮೊಬೈಲ್ ಜೋಬಲ್ಲಿ.
ಹಾಂ, ಅದೇಂಗೆ ಮಾಡ್ತೀರಾ?
ಫೋನ್ ಮೂಲಕ ಹೇಳ್ತಾರೆ ಸರ್, ಕೆಲವರು ಇಲ್ಲೇ ಬಂದು ಹೇಳ್ತಾರೆ.
ನೋಟ್ ಮಾಡ್ಬೇಕಲ್ರಿ ಒಂದ್ ಕಡೆಗೆ. ಯಾಕೆ ಮಾಡಿಲ್ಲ ಅಂತ ಕೇಳ್ತಿರೋದು ನಾನು. ಗೊತ್ತಿದೆಯಲ್ಲ, ಸರ್ಕ್ಯುಲರ್ ಯಾವಾಗ ಬಂತು ನಿಮಗೆ?
ಸುಮಾರು 2 ವರ್ಷ ಆಯಿತು.
2 ವರ್ಷ. ಇದು ಯಾವಾಗಿಂದಿದು
ಇದು ಹಳೇದಿದೆ ಸರ್, ಇದು ಹಳೇದು ಮಾಡ್ಕೊಂಡಿದ್ದೀವಿ.
ರೀ? ಇದು ಯಾವಾಗಿಂದ್ರಿ?
ಇದು
2025ರಲ್ಲೇ ಮಾಡಿಲ್ಲ ನೀವು. ಹಳೆ ತಗೊಂಡು ಏನು ಮಾಡ್ಬೇಕು ಅಂದ್ರೆ ಹಿಂದೆ ಲಂಚ ತಗೊಂತಿರ್ಲ, ಈಗ ತಗೊಂತಿದ್ದೀರಾ ಅಂತ ತಿಳ್ಕೊಳ್ಳೋಣ. ಇದು ಕ್ಯಾಶ್ ರಿಜಿಸ್ಟರ್ ಟೋಟಲಿ ಇರ್ರೆಗ್ಯುಲರ್, ಏನೂ ಮಾಡಿಲ್ಲ ಇವರು. ಯಾವಾಗಾದ್ರು ಚೆಕ್ ಮಾಡಿ ರಿಪೋರ್ಟ್ ಬಂತು ಅಂತಂದರೆ ಸಸ್ಪೆಂಡಿಂಗ್ ಇಮಿಡಿಯೇಟ್. ಈ ಸರ್ಕ್ಯುಲರ್ ನೋಡಿ, ಸರ್ಕ್ಯುಲರ್ ಏನು ಹೇಳ್ತಾರೆ, ಇದು ಇಲ್ಲಿ ಎಂಟ್ರಿ ಮಾಡಲಿಲ್ಲ ಅಂತಂದರೆ you should suspect them that they are corrupt ಅಂತ. ಡೆಮಾಲಿಷ್ ಮಾಡಿಸ್ಬೇಕಲ್ಲ ನೋಟಿಸ್ ಕೊಟ್ಟು. ಸ್ವಲ್ಪ ಓದಿ, ಪಂಚಾಯತ್ ರಾಜ್ ಆ್ಯಕ್ಟ್ ಓದಿ. ಲೈಸೆನ್ಸು ಇಲ್ದಿರಾ ಏನು ಇಲ್ದಿರಾ, ನಾನು ಕಟ್ಟಬೇಡಿ ಅಂತ ಹೇಳಿದೆ ಸರ್, ಆದರೂ ಕಟ್ಬಿಟ್ರು ಅಂತಂದರೆ ಯಾರು ಯಾವ ಥರ ಬೇಕಾದ್ರೂ ಕಟ್ಕೊಂಡು ಹೋಗ್ತಾರೆ. ನೀವು ಮನೆಗೆ ಹೋಗ್ತೀರಾ. You deserve to be sent to the ಕಾನೂನು ತಿಳ್ಕೊಂಡಿರೋ ಕೆಲಸ ಮಾಡಿದ್ರೆ. PDO ನಿಮ್ಮ ಜೂರಿಸ್ಡಿಕ್ಷನ್ ಏನು, ನೀವೇನೇನು ಮಾಡಬೇಕು, ಅದಕ್ಕೆಲ್ಲ ಕಾನೂನು ಇಲ್ವಾ? ಪಂಚಾಯತ್ ರಾಜ್ ಆ್ಯಕ್ಟ್ ಓದ್ಕೊಂಡಿದ್ದೀರಾ? PDO ಏನೇನು ಮಾಡ್ಬೋದು, ಏನೇನು ಪವರ್ಸ್ ಇದೆ ಅಂತ. ಏನ್ರಿ ನೀವು EO ಅವರು ಕೋರ್ಟ್ ಹೇಳಿರಂತೆ ಕಟ್ಟಬೇಡಿ ಅಂತಂದು, ಅದಕ್ಕೆ ಅವರು ಸುಮ್ಮನೆ ಅಷ್ಟೇ ಅವ್ರ ಜವಾಬ್ದಾರಿ ಮುಗೀತು. ಇಲ್ಲ ಸರ್ ಅಂತ ನಾಳೆ ಬಾಕಿ ಇದ್ರೆ ಏನು ಮಾಡಬೇಕು? ಕರೆಕ್ಟಾಗಿ ಹೇಳಿ, ಸರಿನೋ ತಪ್ಪೋ ತಿದ್ಕೊಳ್ಳೋದಕ್ಕೊಂದು ಅವಕಾಶ ಕೊಡ್ತೀವಿ. ಅಲ್ಲಿಗೂ ತಿದ್ಕೊಂಡ್ರೆ ಮನೆ ಕಳಿಸ್ತೀವಿ. ಯಾವುದು ಬಾಕಿ ಇಲ್ಲ ಸರ್ ಅಂದರೆ ಈಗ 71% ಅಂತಾರೆ. ಹೋದ ವರ್ಷದ್ದು ಅಂತಂದರೆ ಯಾವುದು ಬಾಕಿ ಇಲ್ಲ ಸರ್ ಅಂತ ಹೇಳಿದ್ರೆ 5% ಅಂತಾರೆ. ಅದರ ಹಿಂದಿನ ವರ್ಷದ್ದು ಎಷ್ಟಿದೆ?
ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸ್ಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ನಮ್ಮ CEO ರವರು ಮತ್ತು DC ರವರು ಹೇಳಿದಾಗೆ ಅದು ಒಂದು ಒಳ್ಳೆಯದು PDO office ಅಂತಂದ್ರು. ಆದ್ರೆ ನನ್ನ ಪ್ರಕಾರ ಅದು ಒಂದು ವರ್ಸ್ಟ್ ಆಫೀಸ್ ಇದೆ, ಅದರಲ್ಲೇನು ಅನುಮಾನ ಇಲ್ಲ. ಯಾಕೆಂದ್ರೆ ಅಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ರಿಜಿಸ್ಟರ್ಗಳು ಮೇಂಟೈನ್ ಮಾಡಿಲ್ಲ. ಈ ಪ್ಲಾನಿಂಗ್ ಅಥಾರಿಟಿಯಿಂದ ಬಂದಿರೋ ರೆಕಾರ್ಡ್ಸ್ ತೋರಿಸಿ ಅಂತಂದ್ರೂ ಕೂಡ ರೆಕಾರ್ಡ್ಸ್ ತೋರ್ಸೋದಕ್ಕೂ ಕೂಡ ಅವ್ರ ಹತ್ರ ಇಲ್ಲ. ಎಷ್ಟು ಕಂಪ್ಲೇಂಟ್ಗಳು ಬಂದಿದೆ PDO ಆಫೀಸ್ಗೆ, ಎಷ್ಟು ಸಾಲ್ವ್ ಮಾಡಿದ್ದಾರೆ, ಅದರಲ್ಲಿ ಯಾವ್ಯಾವ್ದು ಎಷ್ಟು ಬಾಕಿ ಇದೆ ಅಂತ ಅನ್ನೋದಕ್ಕೂ ಕೂಡ ಅವ್ರು ಸರಿಯಾದ ರೆಕಾರ್ಡ್ಗಳನ್ನು ಅವರು ಮೇಂಟೈನ್ ಮಾಡಿಲ್ಲ, ಅಥವಾ ಮೇಂಟೈನ್ ಮಾಡಿದ್ರು ನಮಗೆ ತೋರಿಸ್ತಾ ಇಲ್ಲ ಇವತ್ತಿನ ದಿವಸ. ಕೆಲವೊಂದು ವಿಚಾರಗಳನ್ನೆಲ್ಲ ನಾವು ನೋಟ್ ಮಾಡ್ಕೊಂಡಿದ್ದೀವಿ ಅಲ್ಲಿ. ಆಮೇಲೆ PDO ಅವ್ರನ್ನ ಕೇಳಿದ್ರೆ ಎಷ್ಟು ಟ್ಯಾಕ್ಸ್ ವಸೂಲಿ ಆಗಿದೆ, ಎಷ್ಟು ಟ್ಯಾಕ್ಸ್ ಬಾಕಿ ಇದೆ ಸರ್ಕಾರಕ್ಕೆ ಬರಬೇಕಾಗಿರೋದು, ನೀವೆಷ್ಟು ಟ್ಯಾಕ್ಸ್ ವಸೂಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ ಅಂತಂದ್ರು ಅದಕ್ಕೂ ಕೂಡ ಅವ್ರದ್ದು ಸರಿಯಾದ ರೀತಿಯಲ್ಲಿ ಉತ್ತರ ಅವರು ಕೊಡ್ತಾ ಇಲ್ಲ. EO ಮತ್ತು PDO ಇಬ್ಬರಿಗೂ ಕೂಡ ಅಲ್ಲಿ ಸರಿಯಾಗಿ ತಪರಾಕಿ ಮಾಡಿ ಅವ್ರ ಮೇಲೂ ಕೂಡ ಇವಾಗ ಆ PDO office ಮೇಲೆ ಕೇಸನ್ನ ಸುಮೋಟೋ ರಿಜಿಸ್ಟರ್ ಮಾಡ್ಕೋತಿದ್ದೀನಿ. ಅಲ್ಲೂ ಕೂಡ ಏನೇನಾಗಿದೆ, ಇದೊಂದೇ ಅಲ್ಲ, ಇಡೀ ಕನಕಪುರ ತಾಲೂಕಿನಲ್ಲಿ ಎಷ್ಟು PDO office ಇದೆ ಅಷ್ಟಕ್ಕೂ ಕೂಡ ವಿಸಿಟ್ ಮಾಡಿ ನಮ್ಮ ಲೋಕಾಯುಕ್ತ ಪೊಲೀಸ್ನವರು ವರದಿ ಕೊಡೋದಕ್ಕೆ ನಾನು ಹೇಳ್ತೀನಿ.